ಎಲ್ಲರಿಗೂ ನಮಸ್ಕಾರ. ನಿನ್ನೆ ನಮ್ಮ ಕುಮಾರ ಕಂಪಣನ ಶೌರ್ಯ ಸಾಹಸಗಳನ್ನು ಕೇಳಿದಿರಿ, ಮೈ ರೋಮಾಂಚನ ಆಗಿದೆ, ಹೆಮ್ಮೆನೂ ಆಗಿದೆ ನಮಗೆಲ್ಲ ಅಲ್ವೇ? ಈಗನಾಗಲೇ ನಾನು ನಿನ್ನೆ ಹೇಳಿದಾಗೆ ದೋವಾ ಪ್ರದೇಶದ ಯುದ್ಧ, ಅಂದರೆ ಕೃಷ್ಣೆಯಿಂದ ತುಂಗಭದ್ರಾ ನದಿಯವರೆಗಿನ ಯುದ್ಧ, ಅದರ ರಿಸಲ್ಟ್ ನೋಡೋದಕ್ಕೆ ನಮ್ಮ ಒಂದನೇ ಬುಕ್ಕ ಬದುಕಿರ್ಲಿಲ್ಲ. ಸಾವಿರದ ಮುನ್ನೂರ ಎಪ್ಪತ್ತೇಳರಲ್ಲಿ ಅವನು ತೀರ್ಕೊಂಡ್ಬಿಡ್ತಾನೆ. ಅವನಾದ್ಮೇಲೆ ಎರಡನೇ ಹರಿಹರ, ಅವನ ಮಗನಾದಂಥ ಎರಡನೇ ಹರಿಹರ ಪಟ್ಟಕ್ಕೆ ಬರ್ತಾನೆ. ಬುಕ್ಕನ ಮೊದಲನೇ ಮಗ ಎರಡನೇ ಕಂಪಣ, ಅವನು ಆ ಕಾಲ ಮರಣಕ್ಕೀಡಾಗ್ಬಿಡ್ತಾನೆ ಅಂತ ನಾನು ಆಗಲೇ ಹೇಳಿದ್ದೀನಿ. ಇನ್ನೊಬ್ಬ ಮಗನಾದಂಥ ಹರಿಹರ, ಎರಡನೇ ಹರಿಹರ ಪಟ್ಟಕ್ಕೆ ಬರ್ತಾನೆ. ಎರಡನೇ ಹರಿಹರನಿಗೆ ಇವನು ತೀರಾ ಅನಿರೀಕ್ಷಿತವಾಗಿ, ಯಾಕಂದ್ರೆ ಇವನು ಪ್ರಿಪೇರ್ ಆಗಿಲ್ಲ ಎರಡನೇ ಮಗ. ಇವ್ರ ತಂದೆನೇ ನೋಡ್ಕೊತಿರ್ತಾರೆ, ಒಂದನೇ ಬುಕ್ಕ ನೋಡ್ಕೊತಿರ್ತಾರೆ, ಮತ್ತೆ ಕುಮಾರ ಕಂಪಣ, ಇವರಿಬ್ರು ಬಹಳ ಚೆನ್ನಾಗಿ ಸೊಗಸಾಗಿ ನೋಡ್ಕೊತಿರ್ತಾರಲ್ಲ. ಈ ಎರಡನೇ ಹರಿಹರನಿಗೆ ಅವನಿಗೆ ಆಡಳಿತದ ಅನುಭವ ಆಗಲಿ, ತಂದೆಯ ಜೊತೆ ಯುದ್ಧಗಳಲ್ಲಿ ಭಾಗವಹಿಸಿದ್ದಾಗ್ಲಿ ಏನು ಅನುಭವ ಇರೋದಿಲ್ಲ ಅವನಿಗೆ. ಸೊ ಹಂಗಾಗಿ ಇದು ಸ್ವಲ್ಪ ವಿಜಯನಗರಕ್ಕೆ ಒಂಚೂರು ಹಿನ್ನಡೆ ಆಗುತ್ತೆ. ಆದರೆ ಇಲ್ಲಿ ನೋಡ್ರಿ, ಹಿಂದೂ ಧರ್ಮದ ಆಧಾರಶಿಲೆಯಾದ ವೇದಗಳ ಮೇಲಿನ ವ್ಯಾಖ್ಯಾನವನ್ನು ಸಂಕಲನವನ್ನು ಮಾಡಿಸಿದ್ದರಿಂದ ಬುಕ್ಕನಿಗೆ ಅಮರಕೀರ್ತಿ ಲಭ್ಯವಾಯಿತು. ಸಂಪ್ರದಾಯವು ಕಡಿದು ಹೋಗಿ ಅವು ಕಣ್ಮರೆಯಾಗಿ ಬಿಟ್ಟಿದ್ದವು. ಅದರ ಪುನರುಜ್ಜೀವನದ ಮಹತ್ ಕಾರ್ಯವನ್ನು ಸಾವಿರದ ಮುನ್ನೂರ ಅರವತ್ತರಲ್ಲಿ ಮಾಧವಾಚಾರ್ಯರು ಅಂದರೆ ವಿದ್ಯಾರಣ್ಯರು ಮತ್ತು ಅವರು ತಮ್ಮ ಸಾಯಣ ತಮ್ಮ ತಮ್ಮ ಸಾಯಣರಿಗೆ ಸಾಯಣಾಚಾರ್ಯರಿಗೆ ವಹಿಸಿ ಸಾಹಿತ್ಯವು ಅಭಿವೃದ್ಧಿಯಾಗಿ ನಡೆಯಿತು. ಬುಕ್ಕ ನಮ್ಮ ದಕ್ಷಿಣ ಭಾರತದ ಇತಿಹಾಸದ ಧ್ರುವತಾರೆ, ಹಿಂದೂ ಧರ್ಮದ ಪುನರುಜ್ಜೀವಕ, ಹಿಂದೂ ಧರ್ಮದ ಪುನರ್ ಸಂಸ್ಥಾಪಕ ಒಂದನೇ ಹರಿಹರ ಮತ್ತು ಒಂದನೇ ಬುಕ್ಕ. ಇವರಿಬ್ಬರನ್ನ ನಾವು ನೆನ್ಕೋಬೇಕು. ಅಮರ ಕೀರ್ತಿ ಇವರಿಬ್ಬರಿಗೆ ಲಭ್ಯವಾಯಿತು. ಯಾಕೆ ಅಂತಂದರೆ ವಿನಾಶದ ಅಂಚಿಗೆ ಬಂದುಬಿಟ್ಟಿದ್ದಂಥ ಧರ್ಮವನ್ನು ಪುನರುತ್ಥಾನ ಮಾಡಿದಂಥ ಕೀರ್ತಿ ಒಂದನೇ ಬುಕ್ಕನಿಗೆ ಸಲ್ಲುತ್ತೆ. ಗಂಗಾದೇವಿಯು ಮಧುರಾ ವಿಜಯ ಮತ್ತು ವೀರಕಂಪರಾಯ ಚರಿತಂ ಸಂಸ್ಕೃತದಲ್ಲಿ ರಚಿತವಾದ ಉತ್ತಮವಾದ ಕೃತಿ. ತೆಲುಗು ಕವಿ ನಾಚನ ಸೋಮನು ಉತ್ತರ ಹರಿವಂಶವನ್ನು ತೆಲುಗಿಗೆ ಭಾಷಾಂತರಿಸಿದನು. ಅವನಿಗೆ ಸಾಹಿತ್ಯ ರಸಪೋಷಣ ಅಂತ ಬರೆದುಕೊಳ್ತಾರೆ. ಕನ್ನಡದಲ್ಲಿ ವೀರಶೈವ ಧರ್ಮದ ಕಥಾಕೋಶವಾದ ಬಸವ ಪುರಾಣವನ್ನು ಹದಿನಾಲ್ಕನೇ ಶತಮಾನದ ಭೀಮಕವಿಯು ಬರೆದು ಮುಗಿಸಿದ್ದ. ಇದೇ ಕಾಲದಲ್ಲಿ ರಾಜನು ಸಹಿಷ್ಣುತಾ ನೀತಿಯನ್ನು ಹೊಂದಿದ್ದ. ಜೈನರಿಗೂ ವೈಷ್ಣವರಿಗೂ ವೀರಶೈವರಿಗೂ ಏನು ಎಲ್ಲರಿಗೂ ಒಂದು ಸಮಾನವಾದಂಥ ಮರ್ಯಾದೆಯನ್ನು ಕೊಡ್ತಾ ಇದ್ದ. ಜೈನರಿಗೂ ಶ್ರೀ ವೈಷ್ಣವರಿಗೂ ನಡುವೆ ಉಂಟಾದ ಒಂದು ವ್ಯಾಜ್ಯವನ್ನು ಬಗೆಹರಿಸಿ ರಾಜ ಒಂದು ಶಿಲಾಶಾಸನ ಹಾಕಿಸ್ತಾನೆ. ಎಲ್ಲರಿಗೂ ಎಲ್ಲರ ಎಲ್ಲರ ಹಿತಾಸಕ್ತಿಯನ್ನ ಕಾಯುವಂಥ ಕೀರ್ತಿ ಬುಕ್ಕನಿಗೆ ಸಲ್ಲುತ್ತೆ. ಇದೆಲ್ಲ ಮಾಡಿದ್ದಕ್ಕಾಗಿ, ವೇದಗಳ ಪುನರುಜ್ಜೀವನ ಕಾರ್ಯ, ಹಿಂದೂಗಳ ಪುನರುಜ್ಜೀವನ ಕಾರ್ಯವನ್ನು ಕೈಗೊಂಡಿದ್ದಕ್ಕಾಗಿ ಬುಕ್ಕನಿಗೆ ವೇದ ಮಾರ್ಗ ಪ್ರತಿಷ್ಠಾಪನಾಚಾರ್ಯ ಅಂತ ಬಿರುದು ಕೊಡ್ತಾರೆ.
ಆಯ್ತಾ? ಇದು ಬುಕ್ಕ ತಾನು ಸತ್ತ ನಂತರ ಪಡೆದ ಕೀರ್ತಿ. ಎರಡನೇ ಹರಿಹರ ಅವನ ಮಗ ಪಟ್ಟಕ್ಕೆ ಬಂದ್ಮೇಲೆ ಪ್ರತಿಭಟನೆಗಳಾಗುತ್ತೆ. ಯಾಕೆ ಅಂತಂದ್ರೆ ಅವನು ಸರಿಯಾದ ಆಡಳಿತಗಾರ ಅಲ್ಲ. ಇದು ಎಲ್ಲ ಸಂಸ್ಥಾನದಲ್ಲಿ ಆಗುತ್ತೆ. ಮೈಸೂರು ಸಂಸ್ಥಾನದಲ್ಲಿ ಆಗಿದೆ, ಮುಘಲ್ ಸಂಸ್ಥಾನದಲ್ಲಿ ಆಗಿದೆ, ವಿಜಯನಗರ ಸಂಸ್ಥಾನದಲ್ಲಿ ಆಗಿದೆ. ಹೊಯ್ಸಳ ಸಂಸ್ಥಾನದಲ್ಲಂತೂ ವೀರ್ ಬಲ್ಲಾಳನ ಮಗ ಅವನು ವಿರೂಪಾಕ್ಷ ನಾಲ್ಕನೇ ಬಂಗಾ ಬಲ್ಲಾಳ ಏನು ಮಾಡೋಕ್ಕಾಗ್ಲೇ ಇಲ್ಲ ಅಂತ ಹಕ್ಕಬುಕ್ಕರಿಗೆ ಸಪೋರ್ಟ್ ಮಾಡ್ದ ಅಂತ ನಾನು ಮೊನ್ನೆನೇ ಹೇಳಿದ್ದೀನಿ. ಹಾಗೆ ವಿಜಯನಗರದಲ್ಲೂ ಆಗುತ್ತೆ. ಸೊ ಇದೇನಾಗುತ್ತೆ, ಎಲ್ಲರೂ ಎದ್ದೇಳ್ತಾರೆ, ಇವರು ಎಲ್ಲರೂ ಎದ್ದೇಳ್ತಾರೆ, ನಾವು ರಾಜ ನಾವು ರಾಜ. ಯಾಕಂದ್ರೆ ಒಬ್ಬ ವೀಕ್ ಆದ ತಕ್ಷಣ ಎಲ್ಲರೂ ಎದ್ದೇಳ್ತಾರೆ. ಅಸಮಾಧಾನಗೊಂಡ ಮುಖ್ಯಸ್ಥರು ದಂಗೆಯ ಕೊಳುಹಿಕ್ಕಳು ಹೆಡೆಗಳನ್ನು ಬಿಚ್ಚಿದರು. ಬಾರ್ಕೂರಿನ ಬೈರರಸ ನಾಯಕರನ್ನು ಮೊದಲು ಬುಕ್ಕನು ಅಡಗಿಸಿದ್ರು. ಆಮೇಲೆ ಚೋಳ ಮತ್ತು ಪಾಂಡ್ಯ ಪ್ರದೇಶದ ತುಂಡೀರ ನಾಯಕರು ಎದ್ದು ನಿಂತ್ಕೊಳ್ತಾರೆ. ಈ ದಂಗೆಯನ್ನು ದಮನ ಮಾಡೋ ಕೆಲಸ ಎರಡನೇ ವಿರೂಪಾಕ್ಷನ ಪಾಲಿಗೆ ಬಂದಿತ್ತು. ಅಲ್ಲಿಯ ವಿಜಯವನ್ನೇ ಅನುಸರಿಸಿ ಅವನು ಮುಂದೆ ಹೋಗಿ ಸಿಲೋನಿನ ದೊರೆ ಭುವನೈಕ ಬಾಹುವಿನಿಂದ ಕಾಣಿಕೆಯನ್ನ ವಸೂಲು ಮಾಡಿದನು. ನೋಡ್ರಿ, ಸಿಲೋನಿನಿಂದ ನಾವು ದಕ್ಷಿಣ ಭಾರತದ ಸಂಪೂರ್ಣವಾಗಿ ಎಲ್ಲವೂ ಒಂದೇ ಶ್ವೇತ ಚಿತ್ರದಡಿ ಬಂದಿತ್ತು. ಅದೇ ವಿಜಯನಗರ ಸಾಮ್ರಾಜ್ಯ. ಸಿಲೋನ್ ತನಕ ಹೋಗಿ ಆಳಿದಾರ್ರಿ ನಮ್ಮವರು. ಅಲ್ಲಿನ ಅಲ್ಲಿನ ರಾಜ ಭುವನೈಕ ಬಾಹುವಿನಿಂದ ಕಪ್ಪ ಕಾಣಿಕೆಗಳನ್ನು ಸ್ವೀಕಾರ ಮಾಡಿದ ಕೀರ್ತಿ ನಮ್ಮ ವಿಜಯನಗರ ರಾಜನಿಗೆ ಸಲ್ಲುತ್ತೆ. ಎರಡನೇ ವಿರೂಪಾಕ್ಷ ಎರಡನೇ ವಿರೂಪಾಕ್ಷ ಭುವನೈಕ ದೊರೆ ಭುವನೈಕ ಬಾಹುವಿನಿಂದ ಕಾಣಿಕೆಯನ್ನು ವಸೂಲಿ ಮಾಡಿದನು. ಹೀಗೆ ವಿಜಯನಗರದ ಪ್ರಭಾವವನ್ನು ದಕ್ಷಿಣ ದ್ವೀಪದ ಮೇಲೆ ವಿಸ್ತರಿಸಲು ಪ್ರಾರಂಭ ಮಾಡಿದನಾಯಿತು. ದಕ್ಷಿಣದಿಂದ ದ್ವೀಪಗಳು, ಶ್ರೀಲಂಕಾ ಒಂದು ದ್ವೀಪ ಅಲ್ವೇ? ದಕ್ಷಿಣದ ಪರ್ಯಾಯ ದ್ವೀಪದ ಬೃಹತ್ ರಾಜ್ಯವು ಒಂದು ಶ್ವೇತಚಕ್ರದ ಕೆಳಗೆ ಬಂದಾಗ ಅಲ್ಲಲ್ಲಿ ಅತೃಪ್ತಿ ಅತ್ಯಂತ ಸಹಜವಾದದ್ದೇ ಆಗಿತ್ತು ಅಲ್ವೇ? ಇಷ್ಟೆಲ್ಲ ದೊಡ್ಡ ವಿಚಾರ ನಡೆಸ್ಬೇಕಾದ್ರೆ, ದೊಡ್ಡ ರಾಜ್ಯ ಕಟ್ಟಿದಾಗ ಅಲ್ಲಲ್ಲಲ್ಲಿ ಸ್ವಲ್ಪ ಅಪಸ್ವರಗಳು ಬಂದೇ ಬರುತ್ತೆ ಅಲ್ವಾ? ಸಾವಿರದ ಮುನ್ನೂರ ತೊಂಬತ್ತೊಂದರಲ್ಲಿ ಚಾಲ್, ಧಾಬೋಲ್ ಮತ್ತು ಕಾರೆಪಟ್ಟಣಗಳನ್ನ ಜಯಿಸಲಾಯಿತು. ಇದರಿಂದ ಸಾಮ್ರಾಜ್ಯವು ಉತ್ತರದಲ್ಲಿ ಕೃಷ್ಣಾ ನದಿಯವರೆಗೆ, ತೆಲಂಗಾಣದಲ್ಲಿ ಕೊಂಡವೀಡು ಮನೆತನದ ರೆಡ್ಡಿಯ ಮೇಲೆ ದೇವರಾಯನು ಆಕ್ರಮಣ ಮಾಡಿದನು. ಇಲ್ಲಿ ರೆಡ್ಡಿ ಮನೆತನ ಅಂತ ಒಂದಿದೆ. ನಾವು ಇಲ್ಲಿವರೆಗೂ ಎಲ್ಲೂ ಇದ್ರ ಬಗ್ಗೆ ಮಾತಾಡಿಲ್ಲ ರೀ, ಈ ರೆಡ್ಡಿಗಳ ಬಗ್ಗೆ, ರೆಡ್ಡಿ ಮನೆತನದ ಬಗ್ಗೆ. ರೆಡ್ಡಿ ರಾಜರು ಅಂತ ಒಬ್ಬರಿದ್ರು. ಆ ರೆಡ್ಡಿ ರಾಜರು ಅನ್ನೋರು ಈ ನಮ್ಮ ಭಾರತ ದೇಶವನ್ನು ಆಳಿದಂಥ ರಾಜರುಗಳಲ್ಲಿ ಪ್ರಮುಖರಾದಂಥವ್ರು. ಆಯ್ತೇ? ಅದನ್ನೇ ಇವ್ರು ಹೇಳ್ತಾರೆ ನೋಡಿ, ತೆಲಂಗಾಣದಲ್ಲಿ ಕೊಂಡವೀಡು ಮನೆತನದ ರೆಡ್ಡಿಗಳ ಮೇಲೆ ದೇವರಾಯನು ಆಕ್ರಮಣ ಮಾಡಿದನು. ದೇವರಾಯನು ಕೃಷ್ಣೆಯನ್ನೇ ಸಾಮ್ರಾಜ್ಯದ ಈಶಾನ್ಯ ಗಡಿಯನ್ನಾಗಿ ಮಾಡಿ, ಕೃಷ್ಣನು ದಾಟ್ಕೊಂಡು ಇದೇ ನಮ್ಮ ರಾಜ್ಯದ ಗಡಿ. ವಿಜಯವನ್ನು ವಿಜಯನಗರವನ್ನು ಪೂರ್ವ ಕರಾವಳಿಯ ಕಡೆ ವಿಸ್ತರಿಸುವುದಕ್ಕೆ ಕೊಂಡವೀಡು ತಡೆಯಾಗಿತ್ತು. ಪೂರ್ವ ಕರಾವಳಿ ಈಸ್ಟರ್ನ್, ನಾವು ವೆಸ್ಟರ್ನ್ ಎಲ್ಲ ಪೂರ್ತಿ ಕಂಪ್ಲೀಟ್ ನಮ್ಮ ಕಡೆ ತಗೊಂಡ್ಬಿಟ್ಟಿದ್ವಲ್ಲ. ಸೊ ಈಸ್ಟರ್ನ್ ಘಾಟ್ ಅಂದ್ರೆ ಈಸ್ಟರ್ನ್ ಘಾಟ್ಸ್ಗೆ ಹೋಗ್ಬೇಕು ಅಂದ್ರೆ ಈ ಕೊಂಡವೀಡು ಅನ್ನೋದೊಂದು ತಡೆಯಾಗಿತ್ತು. ಈಗ ದೇವರಾಯ ಇದ್ನಲ್ಲ, ಅವನ ಪ್ರಯತ್ನವನ್ನ ಮುಂದುವರಿಸಿದನು. ಅನಪೋತ ರೆಡ್ಡಿ ಎನ್ನವರು ಇದ್ರು, ಅವರ ಮರಣಾನಂತರ ಅಲ್ಲಿ ಘರ್ಷಣೆ ಇದ್ದಿದ್ದು ವೇಮಲರು ಮತ್ತು ವೇಲಮರು ಅವರಿಬ್ಬರ ಮಧ್ಯೆ ಮಧ್ಯೆ. ಈ ಅಲವೇಮ ರೆಡ್ಡಿಯು ಕಿರಿಯ ತಮ್ಮನಾದವನು ನ್ಯಾಯಯುತವಾದ ಆಗಿದ್ದನು. ಇಲ್ಲಿ ಇವನು ನೋಡ್ರಿ, ಈ ಅಲವೇಮ ರೆಡ್ಡಿ, ಅಲವೇಮ ರೆಡ್ಡಿ ಅನ್ನೋ ಹೆಸರು ತುಂಬಾ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ.
ಈ ಅನವೇಮ ರೆಡ್ಡಿ ಎನ್ನುವಂಥ ರಾಜ ಶ್ರೀಶೈಲ ಮಲ್ಲಿಕಾರ್ಜುನನ ಬೆಟ್ಟಕ್ಕೆ ಮೆಟ್ಟಲನ್ನು ಹಾಕಿಸಿದಂಥ ಕೀರ್ತಿ ಈ ಅಲವೇಮ ರೆಡ್ಡಿಯ ಹೆಸರಿಗೆ ಸಲ್ಲುತ್ತೆ. ಅನವೇಮ ರೆಡ್ಡಿ ಅನವೇಮ ರೆಡ್ಡಿ ಅನ್ನುವಂಥ ರೆಡ್ಡಿಯ ರಾಜ ಶ್ರೀಶೈಲ ಮಲ್ಲಿಕಾರ್ಜುನನ ಬೆಟ್ಟಕ್ಕೆ ಮೆಟ್ಟಿಲನ್ನು ಹಾಕಿಸ್ದ. ಶ್ರೀಶೈಲ ಪರ್ವತಕ್ಕೆ ಮೆಟ್ಟಿಲನ್ನು ಕಟ್ಟಿಸಿದ ಕೀರ್ತಿ ಅನವೇಮ ರೆಡ್ಡಿಗೆ ಸಲ್ಲುತ್ತದೆ. ಇವರೆಲ್ಲ ರಾಜರುಗಳು ಬಹುಮನಿಗಳೊಂದಿಗೆ ಮೈತ್ರಿ ಮಾಡ್ಕೊಂಡು ವಿಜಯನಗರದ ಮೇಲೆ ಬಂದ್ರು. ಅಫ್ಕೋರ್ಸ್ ಅಲ್ವೇನ್ರಿ, ಶತ್ರುವಿನ ಶತ್ರು ಮಿತ್ರ. ಈಗ ವಿಜಯನಗರದವ್ರು ಅವ್ರನ್ನೆಲ್ಲ ಅಟ್ಯಾಕ್ ಮಾಡಿ ಅವ್ರನ್ನೆಲ್ಲ ತಳ್ಳಿ ತಳ್ಳಿ ನಾವು ಈಸ್ಟರ್ನ್ ಘಾಟ್ಸ್ ತನಕ ಹೋಗ್ಬೇಕು ಅಂದಾಗ ಅವ್ರು ವೀಕ್ ಆಗಿರ್ತಾರಲ್ಲ, ಅವ್ರೇನ್ ಮಾಡ್ತಾರೆ, ಸುಲ್ತಾನ್ಸ್ ಆಫ್ ಬಹುಮನಿ ಜೊತೆ ಸೇರ್ಕೊಂಡ್ಬಿಟ್ಟು ವಿಜಯನಗರದ ಮೇಲೆ ಅಟ್ಯಾಕ್ ಮಾಡ್ತಾರೆ. ವಿಜಯನಗರದ ಮೇಲೆ ಅಟ್ಯಾಕ್ ಮಾಡಿದಾಗ ಹರಿಹರನು ರಾಮದೇವ ಮತ್ತು ನಾಯಕಾಚಾರ್ಯ ಕಂಪನನ್ನು ಎರಡನೇ ಬುಕ್ಕನ ನಾಯಕತ್ವದಲ್ಲಿ ಕಳಿಸ್ಕೊಟ್ಟ. ಎರಡನೇ ಬುಕ್ಕ ಅಂತ ಒಬ್ಬ ಬಂದಿರ್ತಾನೆ, ಅವನ ನೇತೃತ್ವದಲ್ಲಿ ಯುದ್ಧ ಇವನು ಮುಂದುವರಿಸ್ತಾರೆ. ವಾರಂಗ ವಾರಂಗಲ್ಲಿನ ವಾಯುವ್ಯ ಕೊತ್ತಕೊಂಡದ ಯುದ್ಧದಲ್ಲಿ ರಾಮದೇವನು ಮೃತನಾದನು. ಈ ಯುದ್ಧ ಸಾವಿರದ ನಾನ್ನೂರ ನಾಲ್ಕರವರೆಗೂ ನಡೆಯುತ್ತೆ. ಸಾವಿರದ ಮುನ್ನೂರ ಮೂವತ್ತರಲ್ಲಿ ಮೂವತ್ತಾರರಲ್ಲಿ ಶುರುವಾಗಿ ಸಾವಿರದ ನಾನ್ನೂರ ನಾಲ್ಕರಲ್ಲೂ ನಾಲ್ಕರವರೆಗೂ ವಿಜಯನಗರ ಸಾಮ್ರಾಜ್ಯ ಬಂದಿದೆ. ಈ ಎರಡನೇ ಹರಿಹರ ಸಾವಿರದ ನಾನ್ನೂರ ನಾಲ್ಕರಲ್ಲಿ ಆಗಸ್ಟ್ನಲ್ಲಿ ನಿಧನ ಹೊಂದುತ್ತಾನೆ. ಪ್ರಾರಂಭಿಕ ಕಷ್ಟಗಳಿದ್ರು, ಅಂದ್ರೆ ಪಾಪ ಅವನಿಗೆ ಅನುಭವ ಇರಲ್ಲ ರೀ, ಎರಡನೇ ಹರಿಹರನಿಗೆ ಅನುಭವ ಇರೋದಿಲ್ಲ. ಪ್ರಾರಂಭಿಕದಲ್ಲಿ ಕಷ್ಟಗಳಿದ್ರು, ಆಮೇಲೆ ಗೆಟಪ್ ಆಗ್ತಾನೆ, ಇಂಪ್ರೂವ್ ಆಗ್ತಾನೆ, ಗ್ರಿಪ್ ಹಿಡ್ಕೋತಾನೆ, ರಾಜ್ಯವನ್ನ ವಿಸ್ತರಿಸಿದನು, ಬಲಪಡಿಸಿದನು, ಪ್ರಜೆಗಳ ಯೋಗಕ್ಷೇಮವನ್ನು ಗಮನಿ, ಬಹಳ ಇಂಪಾರ್ಟೆಂಟ್ ಅಲ್ವೇನ್ರಿ, ಪ್ರಜೆಗಳ ಯೋಗಕ್ಷೇಮವನ್ನು ಗಮನಿಸಿಕೊಂಡನು. ಭಾರೀ ಕ್ಷಾಮವು ಉಂಟಾಯಿತು ಪಾಪ. ವಿಶೇಷವಾಗಿ ರಾಜ್ಯದ ದಕ್ಷಿಣ ಭಾಗಗಳು ತತ್ತರಿಸಿದವು. ಅಂದ್ರೆ ನಮ್ಮ ಮೈಸೂರು ಬೆಂಗಳೂರು ಭಾಗ, ರಾಜ್ಯ ಸೌತ್ ಇಂಡಿಯಾ ಭಾಗ, ನಮ್ಮ ರಾಜ್ಯ ಅಂದ್ರೆ ಎಲ್ಲ ಮೈಸೂರು ಬೆಂಗಳೂರು ಈ ಕಡೆ ಮುಂದಕ್ಕೆ ಹೋಗೋ ಭಾಗ. ಆಗ ಹರಿಹರನು ಪ್ರಜೆಗಳಿಗೆ ಎಲ್ಲಾ ಬಗೆಯ ಸೌಲಭ್ಯಗಳನ್ನು ಒದಗಿಸಿಕೊಟ್ಟನು. ಮುನ್ನೆಚ್ಚರಿಕೆಯ ಕ್ರಮವಾಗಿ ನದಿಗಳಿಗೆ ಕಟ್ಟೆ ಹಾಕಿ ಕಾಲುವೆಗಳನ್ನು ತೋಡಿಸಿ ಕೆರೆಗಳನ್ನು ಶೋಧಿಸಿದನು. ಇದನ್ನೆಲ್ಲ ಸಾವಿರದ ನಾನ್ನೂರ ನಾಲ್ಕರಲ್ಲೇ ಮಾಡ್ದ. ಸಿಂಗಮ ಭಟ್ಟ, ಇದು ಬಹಳ ಇಂಪಾರ್ಟೆಂಟ್ ಕೇಳ್ಕೊಳ್ಳಿ. ಸಿಂಗಮ ಭಟ್ಟ ಎಂಬ ಹೈಡ್ರಾಲಿಕ್ ಇಂಜಿನಿಯರ್ನ ಹೆಸರನ್ನು ನಾವು ಕೇಳುತ್ತೇವೆ ಇಲ್ಲಿ ನೋಡ್ರಿ. ಆ ಕಾಲಕ್ಕೆ ಸಿಂಗಮ ಭಟ್ಟ ಅನ್ನೋ ಒಬ್ಬ ಹೈಡ್ರಾಲಿಕ್ ಇಂಜಿನಿಯರ್ ಇದ್ದ. <laughs> ನೋಡ್ರಿ, ನಾವೇನೇನು ಕೆಲಸ ಮಾಡಿದೀವಿ ನೋಡ್ರಿ. ಬರೀ ದೇವಸ್ಥಾನಗಳು ಕಟ್ಟಲಿಲ್ಲ ರೀ, ನಾವು ಎಂಜಿನಿಯರಿಂಗು ಮಾಡಿದ್ದೀವಿ. We are proud. ಆ ಕಾಲದಲ್ಲಿ ಸಿಂಗಮ ಭಟ್ಟ ಎಂಬ ಹೈಡ್ರಾಲಿಕ್ ಇಂಜಿನಿಯರ್ನ ಹೆಸರನ್ನು ನಾವು ಕೇಳ್ತೀವಿ. ಅವನು ನದಿಯಿಂದ ಒಂದು ಕಾಲುವೆಯನ್ನು ನಿರ್ಮಿಸಿ ಪೆನುಕೊಂಡೆಗೆ ನೀರನ್ನು ಒದಗಿಸಿದನು. ಹೆನ್ನೆ ನದಿಯಿಂದ ರಾಜಪೋಷಣೆಯಿಂದಾಗಿ ವ್ಯಾಪಾರ ವಾಣಿಜ್ಯಗಳು ಅಭಿವೃದ್ಧಿ ಹೊಂದಿದವು. ನೋಡ್ರಿ, ಅವನು ಹಿಂಡ್ರ ಸಿಂಗಮ ಭಟ್ಟ ಅಂತ ಹೈಡ್ರಾಲಿಕ್ ಇಂಜಿನಿಯರು ಹೆನ್ನಾ ನದಿಯಿಂದ ಒಂದು ಕಾಲುವೆಯನ್ನು ನಿರ್ಮಿಸಿ ಪೆನುಕೊಂಡೆಗೆ ಒಂದು ಕಾಲುವೆ ಮಾಡಿ ನೀರಿಗೆ ವ್ಯವಸ್ಥೆ ಮಾಡಿಕೊಟ್ಟ. ರಾಜಪೋಷಣೆಯಿಂದಾಗಿ ವ್ಯಾಪಾರ ವಾಣಿಜ್ಯಗಳು ಅಭಿವೃದ್ಧಿ ಹೊಂದಿದವು. ಅವನ ಆಡಳಿತದಲ್ಲಿ ವೇದಗಳ ಮೇಲಿನ ಭಾಷ್ಯ ರಚನೆಯ ಕಾರ್ಯ ಸಮಾಪನಗೊಂಡಿತು. ವೈದಿಕ ಮಾರ್ಗ ಸ್ಥಾಪನಾಚಾರ್ಯ ಅಂತ ಅವನು ಬಿರುದು ಕೊಡ್ತಾರೆ, ಅವನನ್ನು ಸನ್ಮಾನಿಸ್ತಾರೆ. ಕನ್ನಡ ಸಾಹಿತ್ಯಕ್ಕೆ ನೀಡಿದ ಆಶ್ರಯ ಪೋಷಣೆಯಿಂದಾಗಿ ಅವನನ್ನು ಕರ್ನಾಟಕ ವಿದ್ಯಾವಿಲಾಸ ಅಂತ ಕರೀತಾರೆ. ಕನ್ನಡ ಸಾಹಿತ್ಯಕ್ಕೆ ಅಖಂಡವಾದಂಥ ಪೋಷಣೆ ಕೊಟ್ಟವನು ಎರಡನೇ ಹರಿಹರ.
ಅಲ್ವಾ? ಈ ಸಾಹಿತ್ಯ, ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರತಕ್ಕಂಥ ಕಾಲದಲ್ಲಿ ಈ ಎರಡನೇ ಹರಿಹರನ್ನು ನಾವು ನೆನ್ಕೋಬೇಕ್ರಿ. ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂಥ ಕಾಣಿಕೆಯನ್ನು ಕೊಟ್ಟಂತ ಕರ್ನಾಟಕ ವಿದ್ಯಾವಿಲಾಸ ಅಂತ ಅವನನ್ನು ಕರೀತಾರೆ. ಈ ಎರಡನೇ ಹರಿಹರನಿಗೆ ಇಬ್ಬರು ಪತ್ನಿ, ಪಂಪಾದೇವಿ, ಮಲ್ಲಾದೇವಿ, ನಾಲ್ಕು ಜನ ಪುತ್ರರು, ಎರಡನೆಯ ಬುಕ್ಕ, ಎರಡನೆಯ ವಿರೂಪಾಕ್ಷ, ಒಂದನೇ ದೇವರಾಯ ಮತ್ತು ಚಿಕ್ಕರಾಯ ಅಂತ. ಅವಾಗೆಲ್ಲ ಏನ್ ಗೊತ್ತೇನ್ರಿ, ಇವಾಗ ನಾಲ್ಕು, ಈಗ ನಾನೊಬ್ಬ ರಾಜ, ನಂಗೆ ಮೂರು ಜನ ಮಕ್ಕಳು, ನಾನ್ ತೀರ್ಕೊಂಡ್ಮೇಲೆ ನನ್ನ ದೊಡ್ಡ ಮಗ ಬಂದ ಹಂಗಿರ್ಲಿಲ್ಲ. ಆಗ ಜ್ಯೇಷ್ಠ ಪದ್ಧತಿಯಲ್ಲಿ ಸಿಂಹಾಸನದ ಮೇಲೆ ಹಕ್ಕು ಸ್ಥಾಪನೆ ಮಾಡೋಂಗಿರ್ಲಿಲ್ಲ. ಯಾ ಮೂರ್ ಮಕ್ಕಳಲ್ಲಿ ಯಾವ ಮಗ ಶ್ರೇಷ್ಠ, ಕೇಪಬಲ್ ಆಗಿರ್ತಾನೆ ಅವನ್ ರಾಜ ಆಗ್ತಾ ಇದ್ದ. ಅವನು ತನ್ನ ಹಕ್ಕನ್ನ ಮುಂದಿರ್ತಾ ಇದ್ದ. ನೋಡಪ್ಪ ನಾನಿದ್ದೀನಿ, ನಾನು ಇವಾಗ ರಾಜ ಆಗ್ತೀನಿ, ಈ ರೀತಿಯಾಗಿತ್ಕಂಡ್ರಿ. ಆಗ ಜ್ಯೇಷ್ಠ ಪದ್ಧತಿಯಲ್ಲಿ ಸಿಂಹಾಸನವನ್ನ ಅಲಂಕರಿಸುವಂತ ಪದ್ಧತಿ ಇರಲಿಲ್ಲ. ಜ್ಯೇಷ್ಠ ಪದ್ಧತಿ ಅಂದ್ರೆ ಹೈಯರಾರ್ಕಿನಲ್ಲಿ ಇರಲಿಲ್ಲ. ನಾನ್ ಮೊದಲನೇ ಮಗ, ನಾನ್ ಸಿಂಹಾಸನ ಇರ್ತೀನಿ ಹಂಗಿರ್ಲಿಲ್ಲಪ್ಪ. ಆಗ ಯಾರು ಸ್ಟ್ರೆಂತ್, ಯಾರು ಕೇಪಬಲ್ಲು, ಅವನ್ ಸಿಂಹಾಸನ ಏರ್ತಾ ಇದ್ದ. ಆಯ್ತಾ? ಸೊ ಅವನು ಇದರಲ್ಲಿ ಸಾವಿರದ ನಾಲ್ ಎರಡು ವರ್ಷ ಇದು ನಡೆಯುತ್ತೆ. ಈ ನಾಲ್ಕು ಜನ ಮಕ್ಳು ಇದ್ರೂನು ಎರಡು ವರ್ಷ ಯಾರು ಹೆಚ್ಚು, ನಾನು ಹೆಚ್ಚು, ನೀನ್ ಹೆಚ್ಚು, ನಾನು ಹೆಚ್ಚು, ನೀನ್ ಹೆಚ್ಚು ಅಂತ ನಡೆಯುತ್ತೆ. ಎರಡನೇ ಹರಿಹರ ತೀರ್ಕೊಂಡಿದ್ದು ಎರಡ್ ಸಾವಿರದ ನಾನ್ನೂರ ನಾಲ್ಕರಲ್ಲಿ. ಎರಡು ವರ್ಷ ಆದ್ಮೇಲೆ ಸಾವಿರದ ನಾನ್ನೂರ ನಾಲ್ಕುನೂರ ಆರರಲ್ಲಿ ಒಂದನೇ ದೇವರಾಯ ಅರಸನಾದನು. ಒಂದನೇ ದೇವರಾಯ ಅರಸನಾದನು. ಇವನು ಈಗ ಶುರು. ಅವಾಗೆಲ್ಲ ಯಾರೇ ಅರಸರಾಗ್ಲಿ ರೀ, ಡೇ ಒನ್ನಿಂದ ಯುದ್ಧ ಶುರು. ಯಾಕೆಂದ್ರೆ ವೈರಿಗಳೆಲ್ಲ ರೆಡಿಯಾಗಿರ್ತಾ ಇದ್ರಲ್ಲ, ಅವ್ರ ಕಡೆನೂ ಹಂಗೆ ಸತ್ತ ತಕ್ಷಣ ಇವ್ರು ಯುದ್ಧ ಮಾಡಕ್ಕೆ, ಇವ್ರು ಯುದ್ಧ ಮಾಡಕ್ಕೆ. ಇಲ್ಲಿ ನೇರ ನೇರ ವೈರಿ ಯಾರು ಅಂದ್ರೆ ಬಹುಮನಿ ಸುಲ್ತನೇಟ್. ಬಹುಮನಿ ಸುಲ್ತನೇಟ್ ನೇರ ವೈರಿ. ಅವ್ರಿಗೆ ಸಪೋರ್ಟಿವ್ ಆಗಿ ಆಂಧ್ರದ ರೆಡ್ಡಿ ರಾಜರು. ಯಾಕೆಂದ್ರೆ ಅವ್ರು ವೀಕ್ ಇರ್ತಾರಲ್ಲ, ಅವರಿಬ್ರು ಸೇರ್ಕೊಂಡು ಈ ವಿಜಯನಗರದ ಮೇಲೆ ಅಟ್ಯಾಕ್ ಮಾಡಿ ಈ ಭೂಮಿ ಎಲ್ಲ ಕಿತ್ಕೊಳಕ್ಕೆ ಅವರು ರೆಡಿ ಆಗಿರ್ತಾ ಇದ್ರು. ಯಾರೇ ವಿಜಯನಗರದಲ್ಲಿ ದೊರೆ ಆಗ್ತಾ ಇದ್ರು ಅವನು ಡೇ ಒನ್ನಿಂದನೇ ಯುದ್ಧ ಮಾಡಬೇಕಾಯಿತು. ಅವನಿಗೆ ಆ ಶಕ್ತಿ ಸಾಮರ್ಥ್ಯಗಳಿದ್ದವನು ಅವನು ರಾಜನಾಗ್ತಾ ಇದ್ದ. ಈ ಒಂದನೇ ದೇವರಾಯ ಇನ್ನು ಕಿರಿಯವನಾಗಿದ್ದಾಗಲೇ ರೆಡ್ಡಿಗಳೊಂದಿಗೆ ಹಾಗೂ ಫಿರೋಜ್ ಶಾ ಬಹುಮನಿಯೊಂದಿಗೆ ಯುದ್ಧದಲ್ಲಿ ನಿರತನಾಗಿದ್ದನೆಂಬುದನ್ನು ನಾವು ನೋಡಬೇಕಿದೆ. ಇವನ್ ಸಮಕಾಲೀನ ಕಂಟೆಂಪ್ರರಿ ಯಾರಪ್ಪ ಅಂದ್ರೆ ಫಿರೋಜ್ ಶಾ ಬಹುಮನಿ. ಆ ಫಿರೋಜ್ ಶಾ ಬಹುಮನಿ ದೇವರ ರೆಡ್ಡಿಗಳು ಮತ್ತೆ ಫಿರೋಜ್ ಶಾ ಬಹುಮನಿ ಜೊತೆಗೆ ಇವನ ಯುದ್ಧ ಯಾವಾಗ್ಲೂ ಯುದ್ಧ ನಡೀತಾನೆ ಐತೆ. ಸಾವಿರದ ಆರ್ನೂರ ಆರರಿಂದನೇ ಯುದ್ಧ ಶುರು. ಈ ಯುದ್ಧ ಎಲ್ಲಿವರೆಗೆ ನಡೆಯುತ್ತೆ? ನಡೀತಾನೆ ಇರುತ್ತೆ. ಇಲ್ಲಿ ಏನಾಗುತ್ತೆ, ಇಂಥ ಟೈಮಲ್ಲಿ ಈ ಕೊಂಡವೀಡಿನ ರೆಡ್ಡಿ ಮನೆತನದ ವಿಷಯವಾಗಿ ಸ್ವಲ್ಪ ಪರಿಶೀಲಿಸಬೇಕು. ಈ ರೆಡ್ಡಿ ಮನೆತನದ ಸ್ಥಾಪಕ ದೊಂತಿ ಅಲ್ಲಾಡ ರೆಡ್ಡಿ. ಇದನ್ನು ತಿಳ್ಕೊಳ್ಳಿ, ನಮ್ಮ ಕರ್ನಾಟಕದಲ್ಲಿರೋ ರೆಡ್ಡಿಗಳು ಇದನ್ನ ಫಾಲೋ ಮಾಡ್ಬೋದು ಬೇಕಾದ್ರೆ. ಕೊಂಡವೀಡಿನ ರೆಡ್ಡಿ ಮನೆತನದ ಸ್ಥಾಪಕ ದೊಂತಿ ಅಲ್ಲಾಡ ರೆಡ್ಡಿ ಈ ವಂಶದಲ್ಲಿ ಬಂದ ವೇಮಯ್ಯನ ಮಗ ಪೋ ಪ್ರೋಲಯ ವೇಮನು ಶ್ರೀಶೈಲದ ಬೆಟ್ಟಕ್ಕೆ ಮತ್ತಷ್ಟು ಮೆಟ್ಟಿಲುಗಳನ್ನು ಹಾಕಿಸ್ತಾನೆ ಸಾವಿರದ ಮುನ್ನೂರ ಇಪ್ಪತ್ತೈದರಿಂದ ನಲವತ್ತೊಂಬತ್ತನೇ ಇಸ್ವಿ ಆ ಕಾಲದಲ್ಲಿ.
ಸೊ ಅವರಲ್ಲೂ ರೆಡ್ಡಿಗಳ ವಂಶಸ್ಥ ಇದೇನಿದೆ, ಅಲ್ಲೂ ಮೂರು ಭಾಗ ಆಗೋಗುತ್ತೆ. ಎಲ್ಲಿದ್ರು ಇದು ಕಥೆನೇ, ಯಾವ ರಾಜವಂಶದ್ದು ಇದೇ ಕತೆ. ಅವರು ರಾಜಮಹೇಂದ್ರಿ ಒಬ್ಬನಿಗೆ, ಇನ್ನೊಂದು ಒಬ್ಬನಿಗೆ, ಮತ್ತೊಂದು ಒಬ್ಬನಿಗೆ, ಕೊಂಡವೀಡು ಒಬ್ಬನಿಗೆ, ರಾಜಮಹೇಂದ್ರಿ ಒಬ್ಬನಿಗೆ, ಇನ್ನೊಂದು ರಾಜಮಂಡ್ರಿ ಇನ್ನೊಂದು ಶಾಖೆ ಇನ್ನೊಬ್ಬನಿಗೆ, ಈ ತರ ಕೊಟ್ಬಿಟ್ಟು ಅವರು ಬೇರೆ ಬೇರೆ ಆಗೋಗ್ತಾರೆ. ಇವರೆಲ್ಲ ಬೇರೆ ಬೇರೆ ಆಗಿದ್ರು ಈ ಫಿರೋಜ್ ಶಾ ಬಹುಮನಿ ಜೊತೆಗೆ ಸೇರ್ಕೊಂಡು ಬೇರೆ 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 ಅವರು ಈ ವಿಜಯನಗರದ ಒಂದನೇ ದೇವರಾಯನ ಮೇಲೆ ಯುದ್ಧಕ್ಕೆ ಬರ್ತಾ ಇರ್ತಾರೆ. ಇವನನ್ನ ಮೋಸದಿಂದ ಹನಿ ಟ್ರ್ಯಾಪ್ ಮಾಡಿ ಕೊಲ್ಲುವ ಸಂಚು ನಡೆಯುತ್ತೆ. ಒಂದನೇ ದೇವರಾಯನನ್ನ ಹನಿ ಟ್ರ್ಯಾಪ್ ಮಾಡೋಕೆ ಪ್ರಯತ್ನ ಪಡ್ತಾರೆ, ಮಾಡಿ ಅವನನ್ನು ಕೊಲ್ಲುವ ಸಂಚು ನಡೆಯಿತು. ಆಂತರಿಕ ಕಲಹಗಳ ಭಾಗವಾಗಿ ದೇವರಾಯನನ್ನು ಕೊಲ್ಲುವ ಪ್ರಯತ್ನವೂ ನಡೆಯಿತು. ಇವ್ರು ಮೂರು ಜನ ಬೇರೆ ಬೇರೆ ಆಗ್ಬಿಡ್ತಲ್ಲ ರೆಡ್ಡಿಗಳು, ಯಾರು ದೇವರಾಯನ್ ಕೊಲ್ತಾರೆ ಅವನೇ ಸುಪ್ರೀಮು ಅಂತ ಅನ್ಕೋತಾರೆ ಅವರು. ಅವರ ಆಂತರಿಕ ಕಲಹದಿಂದ ದೇವರಾಯನ ಕೊಲ್ಲೋದಕ್ಕೆ ಪ್ರಯತ್ನ ಪಡ್ತಾರೆ. ಅದನ್ನ ಪ್ರಯತ್ನವೂ ನಡೆಯಿತು. ಆದರೆ ಅವನ ಮಂತ್ರಿ ಲಕ್ಷ್ಮೀಧರನಿಂದಾಗಿ ಅದು ತಪ್ಪಿತು. ಮುಂದೆ ಈ ಲಕ್ಷ್ಮೀಧರನು ದೇವರಾಯನ ಯುದ್ಧಗಳಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ್ದನು. ರಾಜಧಾನಿಯಲ್ಲಿದ್ದ ಗೊಂದಲಗಳ ಪ್ರಯೋಜನ ಪಡೆದು ಪೆದ್ದ ಕೋಮಟಿ ವೇಮನ ದಾಯಾದಿ ಮಲ್ಲಾರೆಡ್ಡಿಯ ಆ, ನಾಡನ್ನು ಆಕ್ರಮಿಸಿದನು. ಈ ಲಕ್ಷ್ಮೀಧರ ಅನ್ನೋನು ಎಂಥ ಪುಣ್ಯಾತ್ಮ ಗೊತ್ತೇನ್ರಿ ಮಂತ್ರಿ? ನಾವೆಲ್ಲ ಬಹಳ ಫೇಮಸ್ ಆಗಿರೋದು ಕೇಳಿದೀವಲ್ಲ ಒಂದು ಶ್ಲೋಕ, ತಾಯಿ ತನ್ನ ಮಗನಿಗೆ, ರಾಜನಾಗಬೇಕಾಗಿದ್ದಂಥ ಮಗನಿಗೆ ಏನ್ ಹೇಳ್ತಾರೆ? ಕೆರೆಗಳನ್ನು ಕಟ್ಟಿಸು, ಬಾವಿಯಂ ತೆಗೆಸು, ಜನರನ್ನೆಲ್ಲ ಚೆನ್ನಾಗಿ ನೋಡ್ಕೊ ಅಂತೆಲ್ಲ ಒಂದು ಬಹಳ ಫೇಮಸ್ ಕೋಟ್ ಇದೆಯಲ್ಲಿ ಇದೆಯಲ್ರಿ. ಅದನ್ನು ಹೇಳ್ದವನೇ ಇದೇ ಅಮಾತ್ಯ ಲಕ್ಷ್ಮೀಧರ. ಈ ಅಮಾತ್ಯ ಲಕ್ಷ್ಮೀಧರ ಬಹಳ ಫೇಮಸ್ಸು, ನಾವೆಲ್ಲ ಬಹಳ ನೆನ್ಪಿಟ್ಕೋಬೇಕಾದಂಥ ಪ್ರಾತಸ್ಮರಣೀಯ ಅಮಾತ್ಯ. ಅಮಾತ್ಯ ಅಂದ್ರೆ ಮಂತ್ರಿ. ಮಂತ್ರಿ ಲಕ್ಷ್ಮೀಧರ ನಾವೆಲ್ಲ ನೆನ್ಪಿಟ್ಕೊಳ್ಬೇಕಾದಂಥ ಪುಣ್ಯಾತ್ಮ. ಕೆರೆ ಕಟ್ಸು, ಬಾವಿ ತೆಗ್ಸು ಅಂತ ಇಂಪ್ರೂವ್ ಮಾಡು, ಜನಗಳನ್ನು ಚೆನ್ನಾಗಿ ನೋಡ್ಕೋ, ಅವರೇ ನಿನ್ನ ಆಸ್ತಿ ಅಂತ ರಾಜರಿಗೆ ಹೇಳ್ಕೊಟ್ಟವನು ಇದೇ ಮಂತ್ರಿ ಲಕ್ಷ್ಮೀಧರ. ಅವನು ಈ ಒಂದನೇ ದೇವರಾಯನಿಗೆ ಮಂತ್ರಿ ಆಗಿದ್ದ. ಈ ರೆಡ್ಡಿ ಕಲಹಗಳ, ರೆಡ್ಡಿಯಲ್ಲಿ ಆಂತರಿಕ ಕಲಹಗಳ ಲಾಭ ಪಡೆದು ಅವ್ರ ದಾಯಾದಿಗಳನ್ನೆಲ್ಲ ತಮ್ಮ ಕಡೆ ಸೇರ್ಕೊಂಡು ರೆಡ್ಡಿಗಳ ಮೇಲೆ ತನ್ನ ಕಂಟ್ರೋಲನ್ನು ಸಾಧಿಸಿದಂತ ಮಹಾನ್ ಚಾಣಕ್ಯ ಮಂತ್ರಿ ಅಮಾತ್ಯ ಲಕ್ಷ್ಮೀಧರ. ಗೊತ್ತಾಯ್ತಾ? ಅವರ ಬಲವನ್ನು ತಗ್ಗಿಸಿ ಈ ಫಿರೋಜ್ ಶಾ ಬಹಮನಿಗೆ ಸಪೋರ್ಟ್ ಕಡಿಮೆ ಮಾಡಿದ್ರೆ ಅವ್ನು ನಮ್ಮ ಮೇಲೆ ಯುದ್ಧ ಮಾಡ್ಬೇಕಾದ್ರೆ ಸಹಜವಾಗಿ ನಾವು ಗೆಲ್ಬೋದು ಅನ್ನೋದು ಈ ಲಕ್ಷ್ಮೀಧರನ ಗುರಿ. ನೋಡ್ರಿ ಅವತ್ತಿನ ರಾಜಕಾರಣ ಹೇಗಿತ್ತು ಅಂತ ಅಲ್ವೇ? ಸೊ ನೋಡ್ರಿ, ಇದೆಲ್ಲ ಇಷ್ಟೆಲ್ಲ ಇದೆಲ್ಲ ನಡೀತಾನೆ ಇರುತ್ತಲ್ಲ. End of the day result ಏನು? ಎಷ್ಟು ವರ್ಷಗಳ ಗಟ್ಟಲೆ ಯುದ್ಧಗಳು ನಡೆದ ಮೇಲೆ ಒಟ್ಟಿನ ವಿಶ್ಲೇಷಣೆಯಲ್ಲಿ ಇವೆಲ್ಲ ಕೂಡಿ ದೇವರಾಯನ ಕೈ ಮೇಲಾಯಿತು. ಅವರು ಹಾಗೆ ಶರ ಬರೀತಾರೆ, ದೇವರಾಯನ ಕೈ ಮೇಲಾಯಿತು. ಕೊನೆಯಲ್ಲಿ ಗೆದ್ದಿದ್ದು ವಿಜಯನಗರದವರೇ. ಈ ಸಂದರ್ಭದಲ್ಲಿ ಲಕ್ಷ್ಮೀಧರನು ದೇವರಾಯನ ಮಂತ್ರಿಯಾಗಿ ಸೇವೆ ಸಲ್ಲಿಸಿದನು. ಉದಯಗಿರಿ ರಾಜ್ಯದ ಪುಷ್ಪಗಿರಿ ಪ್ರದೇಶದಲ್ಲಿ ತೆಲುಗು ಚೋಳ ರಾಜ ಅಪ್ರತಿಮ ಮಲ್ಲ ದಂಗೆ ಎದ್ದಾಗ ಅವನ ದಂಗೆಯನ್ನು ಅಡಗಿಸಿದನು. ಇದನ್ನೆಲ್ಲ ಮಾಡ್ತಾನೆ. ಸಿ ದೇವರಾಯನು ಬಲಿಷ್ಠ ಯೋಧ ಮಾತ್ರವಲ್ಲದೆ ರಚನಶೀಲನಾದ ದೊರೆಯೂ ಆಗಿದ್ದನು.
ಆಯ್ತಾ? tungabhadra ನದಿಗೆ ಅಣೆಕಟ್ಟು ಕಟ್ಟಿಸ್ತವನು ಇವನೇ. ಹದಿನೈದು ಮೈಲಿ ಉದ್ದವಾದ ಕಾಲುವೆಗಳನ್ನು ತೋಡಿಸಿದನು. ನೋಡ್ರಿ, tungabhadra ನದಿಗೆ ಒಂದು ಅಣೆಕಟ್ಟನ್ನು ನಿರ್ಮಾಣ ಮಾಡಿ ಹದಿನೈದು ಮೈಲಿಗಳಷ್ಟು ಉದ್ದವಾದ ನಾಲೆಗಳನ್ನು ತೋರಿಸಿದನು. ಈ ನಾಲೆಗಳ ಮೂಲಕ ಅಲ್ಲಿ ಜಲಭಾವದಿಂದ ನಲುತ್ತಿದ್ದ ಜಲಭಾವದಿಂದ ನರಳುತ್ತಿದ್ದ ರಾಜಧಾನಿಗೆ ನೀರನ್ನು ಪೂರೈಸಲು ವ್ಯವಸ್ಥೆ ಮಾಡಿದವನು ಇವನೇ, ಒಂದನೇ ದೇವರಾಯನೇ. ಮೊದಲು ಈ ಈಗ ನಾವೆಲ್ಲ ಹಂಪಿಗೆ ಹೋದಾಗ ನಾಲೆ ನೋಡಲ್ವೇನಪ್ಪ ನೀವು? ಹಂಪಿಗಳಲ್ಲಿ ವಾಟರ್ ಚಾನೆಲ್ಸ್ ಅಂತ ಗೈಡ್ಸ್ ಎಲ್ಲ ತೋರಿಸ್ತಾರಲ್ಲ, ಅದನ್ನ ಮಾಡಿದವನು ಈ ಒಂದನೇ ದೇವರಾಯ. ಅಮಾತ್ಯ ಲಕ್ಷ್ಮೀಧರನ ಕಾಲದಲ್ಲಿ ನೀವು ಹೋದಾಗ ಒಂದನೇ ದೇವರಾಯನನ್ನು ಅಮಾತ್ಯ ಲಕ್ಷ್ಮೀಧರನನ್ನು ನೀವು ನೆನ್ಕೊಳ್ಳಿ ಹಂಪಿನಲ್ಲಿ. ಅವನೇ ಹದಿನೈದು ಮೈಲಿ, ಹದಿನೈದು ಮೈಲಿ ಅಂದ್ರೆ ಹೆಚ್ಚು ಕಡಿಮೆ ಇಪ್ಪತ್ತೈದು ಕಿಲೋಮೀಟರ್ ಕಣ್ರಿ, ಇಪ್ಪತ್ತೈದು ಕಿಲೋಮೀಟರ್ ಚಾನಲ್ ತೆಗ್ಸಿ ಊರೊಳಗೆ ತಂದವನು ಇವನೇ, Lakshmidhara and Devaraya team duo. ಜಲಭಾವದಿಂದ ನರಳುತ್ತಿದ್ದ ರಾಜಧಾನಿಗೆ ನೀರನ್ನು ಪೂರೈಸಲು ವ್ಯವಸ್ಥೆ ಮಾಡಿದನೆಂದು ನ್ಯೂನಿಚ್ ಮತ್ತು ನಿಕೋಲೋ ಕಾಂಟೆ ಇಬ್ಬರು ಅವನ ಸಾಧನೆಯನ್ನು ಶ್ಲಾಘಿಸುತ್ತಾರೆ. ಸಮಕಾಲೀನರಾಗಿದ್ದಂಥ ಪ್ರವಾಸಿಗರಿವರು ನ್ಯೂನಿಚ್ ಮತ್ತು ನಿಕೋಲೋ ಕಾಂಟೆ. ನೋಡ್ರಿ, ಹ ಈ ದೇವರಾಯನಿಗೆ ಮೂರು ಜನ ಪುತ್ರಿಯರು, ನಾಲ್ಕು ಜನ ಅರ್ಹರಾದ ಪುತ್ರರು: ವೀರವಿಜಯ, ವೀರಮಲ್ಲಪ್ಪ, ಮೂರನೇ ಹರಿಹರ ಮತ್ತು ರಾಮಚಂದ್ರ. ಸಿಂಹಾಸನಕ್ಕೆ ಬರಲು ಜನದ ಜ್ಯೇಷ್ಠತೆಯು ನಿರ್ಣಾಯಕವಾದ ಅಂಶ. ನಾನು ಹಾ ಹೇಳಿದ್ನಲ್ಲ ಆಗ್ಲೇ, ಜನನ ಜ್ಯೇಷ್ಠತೆ ಹೈಯರಾರ್ಕಿ ಆಗಿರ್ಲಿಲ್ಲ. ಸೊ ರಾಮಚಂದ್ರ ತಂದೆಯ ವಿಶ್ವಾಸಕ್ಕೆ ಪಾತ್ರನಾಗಿದ್ದ. ಆದ್ರೆ ವಿಜಯನನ್ನ ಪಟ್ಟಕ್ಕೆ ತರಲು, ಅಂದ್ರೆ ತನ್ನ ತಮ್ಮನ ಪಟ್ಟಕ್ಕೆ ತರಕ್ಕೆ ಅವ್ನ ಸೈಡ್ ಕೊಟ್ಟೋಗ್ತಾನೆ. ಆದ್ರೆ ಇಲ್ಲಿ ದೇವರಾಯ ಸಾವಿರದ ನಾನ್ನೂರ ಇಪ್ಪತ್ತೆರಡರಲ್ಲಿ ತೀರ್ಕೊಂಡ್ಬಿಡ್ತಾನೆ. ಸಾವಿರದ ನಾನ್ನೂರ ಆರಕ್ಕೆ ಬಂದವನು ಇಪ್ಪತ್ತೆರಡರಲ್ಲಿ ಅವನು ತೀರ್ಕೋತಾನೆ. ವಿಜಯನು ರಾಜನಾದ. ವಿಜಯ ಅನ್ನೋನ್ನ ವಿಜಯ ಬುಕ್ಕ ಅಂತ ಕರೀತಾರೆ, ಮೂರನೇ ವಿಜಯ ಬುಕ್ಕ ಅಂತಲೂ ಕರೀತಾರೆ, ವಿಜಯ ಭೂಪತಿ ಅಂತಲೂ ಕರೀತಾರೆ. ಆದ್ರೆ ಆಡಳಿತಕ್ಕೆ ತನಗೆ ತರವಲ್ಲ ಅಂತ ಅವನಿಗೆ ಗೊತ್ತಿರುತ್ತೆ. ಎಲ್ಲ ಕಡೆ ಈ ತರ ಇರ್ತಾರೆ. ನಾಲ್ಕು ಜನದಲ್ಲಿ ಒಬ್ಬನೇ ಒಬ್ಬ ಹಿಟ್ಟಾಗೋದು, ಮಿಗ್ದವರೆಲ್ಲ ಫ್ಲಾಪೆ ಅಲ್ವಾ? ನಿಮ್ಗೆ ಗೊತ್ತಿವೆಲ್ಲ. ಸೊ ಇವನು ತನ್ನ ಬೆಳೆದ ಮಗ ಎರಡನೇ ದೇವರಾಯನನ್ನು ತನ್ನ ಜೊತೆಗಿರ್ಸ್ಕೊಂಡ. ಈ ವಿಜಯ ಭೂಪತಿ ಆರ್ ವಿಜಯ ಬುಕ್ಕ ಆರ್ ಏನು ನಾಲ್ಕನೇ ವಿಜಯ, ಮೂರನೇ ವಿಜಯ ಬುಕ್ಕ ಅಂತ ನಾವೇನ್ ಹೇಳ್ತೀವಲ್ಲ, ವಿಜಯ ಭೂಪತಿ ಅಂತ, ಒಂದನೇ ದೇವರಾಯನ ಮಗ. ಇವನು ತಾನು ಕೇಪಬಲ್ ಇಲ್ಲ ಅಂತ ಗೊತ್ತಿತ್ತಲ್ಲ, ತನ್ನ ಮಗನಾದಂತ ಎರಡನೇ ದೇವರಾಯನ ತನ್ನ ಜೊತೆಗಿರ್ಸ್ಕೊತಾರೆ. ತಾನೇ ಆಡಳಿತ. ಆಮೇಲೆ ಎರಡು ವರ್ಷಗಳ ಸಾವಿರದ ನಾನ್ನೂರ ಇಪ್ಪತ್ನಾಲ್ಕರವರೆಗೆ ಅವನು ಆಳ್ತಾನೆ. ಸಾವಿರದ ನಾನ್ನೂರ ಇಪ್ಪತ್ನಾಲ್ಕರಿಂದ ಸಾವಿರದ ನಾನ್ನೂರ ನಲವತ್ತಾರರವರೆಗೆ ಇಪ್ಪತ್ತೆರಡು ವರ್ಷಗಳ ಕಾಲ ಎರಡನೇ ದೇವರಾಯನೇ ರಾಜ್ಯವನ್ನು ಆಳ್ತಾನೆ. ಅದು ವಿಜಯನಗರದ ಅತ್ಯಂತ ಸುವರ್ಣ ಶಕೆ. ಪ್ರೌಢದೇವರಾಯ ಅಂತ ಅವನನ್ನು ಕರಿತೀವಿ. ಎರಡನೇ ದೇವರಾಯ ಅಂದರೆ ಪ್ರೌಢದೇವರಾಯ. ಬಹಳ ಅದ್ಭುತ. ಇವನು ಪ್ರೌಢದೇವರಾಯ, ಅಭಿನವ ವೀರ ದೇವರಾಯ, ಪ್ರತಾಪ ದೇವರಾಯ ಅಂತ ಬಿರುದುಗಳಿಂದ ಹೆಸರಾಗಿದ್ದಾನೆ ಅಂತ ಅದ್ಭುತವಾದಂಥವನು ಇವನು. ಅವನ ಬಗ್ಗೆ ನಾಳೆ ಹೇಳ್ತೀನಿ.